ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Megharaki Gowda. ತುಂಬ ದಿನ ಆದಮೇಲೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ತಪ್ಪದೆ ಮರಿಬೇಡಿ.
ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ Megharaki Gowda. ತುಂಬ ದಿನ ಆದಮೇಲೆ ಯೂಟ್ಯೂಬ್ ಚಾನಲ್ ವೀಡಿಯೋಸ್ನ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ವರಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈಗ ಎದ್ದಿದ್ದೀನಿ ಜಸ್ಟ್, ಇನ್ನು ಮುಖನೂ ಸಹ ತೊಳೆದಿಲ್ಲ. ಇವತ್ತು ವರಲಕ್ಷ್ಮಿ ಹಬ್ಬ, ಆಲ್ರೆಡಿ ಎಲ್ಲರ ಮೇಲೂ ಪೂಜೆ ಮಾಡಿದ್ದಾರೆ. ನಮ್ಮ ಮನೇಲಿ ಏನು ವರಲಕ್ಷ್ಮಿ ಕೂರಿಸೋದಿಲ್ಲ, ಬರೀ ಸಿಂಪಲಾಗಿ ಪೂಜೆ ಮಾಡ್ತಾರೆ. ಇವತ್ತು ಬೆಳಗ್ಗೆ ಪಾಪಕ್ಕೆ ಸ್ವಲ್ಪ ಲೈಟಾಗಿ ಶೀತ ಆಗಿಬಿಟ್ಟಿತ್ತು, ಹುಷಾರಿರಲಿಲ್ಲ ಅವಳಿಗೆ. ಏನಕ್ಕೆ ಶೀತ ಆಗಿತ್ತು ಅಂದರೆ ಅಲ್ಲಿಂದ ಊರಿಂದ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಲೈಟಾಗಿ ಶೀತ ಆಯಿತು. ಯಾಕಂದರೆ ನೀರಿನ ವೆದರು ಯಾರಿಗಾದರೂ ಅಷ್ಟೇ ಹಿಡಿಯೋದಿಲ್ಲ, ನನಗಾದರೂ ಅಷ್ಟೇ ನಿಮಗಾದರೂ ಅಷ್ಟೇ. ಹಂಗಾಗಿ ಸ್ವಲ್ಪ ಸ್ವಲ್ಪ ಶೀತ ಆಗಿತ್ತು. ಆದರೆ ನಾನು ಶೀತಕ್ಕೆ ಯಾವುದು ಸಿರಪ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ, ನಿಮಗೂ ಹೆಲ್ಪ್ ಆದರೆ ತರಿಸ್ಕೊಳ್ಳಿ. ಇದನ್ನೇ ನಾನು ತರಿಸೋದು ಶೀತ ಆದರೆ ಮಗುಗೆ. ಈಗಂತಲ್ಲ, ಚಿಕ್ಕ ಪಾಪು ಇದ್ದಾಗಿಂದನೂ ಒಂದು ಸಲ ಶೀತ ಆಗ್ಬಿಟ್ಟಿತ್ತು. ಆವಾಗಲೂ ಅಷ್ಟೇ ಇದನ್ನೇ ನಾನು ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಇದು. ಏನಾಗುತ್ತೆ ಅಂತಂದರೆ ಹಾಕಿದ ತಕ್ಷಣ ಮೂಗಿಗೆ ಕಟ್ಕೊಂಡು ಸ್ವಲ್ಪ ಸರಿ ಹೋಗುತ್ತೆ. ನನ್ನ ಮಗಳಂತೂ ಇವಾಗ ರಿಕವರಿ ಆಗಿದ್ದಾಳೆ. ನೈಟ್ ಆಗ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಪರವಾಗಿಲ್ಲ. ತುಂಬ ಒಂದು ಸ್ವಲ್ಪ ಉಸಿರಾಡೋಕ್ಕೂ ಆಗ್ತಾಯಿರಲಿಲ್ಲ, ಅವಳು ಅಷ್ಟು ಶೀತ ಆಗ್ಬಿಟ್ಟಿತ್ತು. ನಿಮಗೂ ಬೇಕು ಅಂದರೆ ಇದನ್ನು ಫೋಟೋ ಸ್ಕ್ರೀನ್ಶಾಟ್ ಹೊಡ್ಕೊಂಡು ತೊಗೊಳ್ಳಿ. ಎಷ್ಟೋ ಜನ ಕೇಳ್ತಿರ್ತೀರ ಇನ್ಸ್ಟಾಗ್ರಾಮಲ್ಲಿ ಶೀತ ಆದಾಗ ಯಾವ ಸಿರಪ್ ಹಾಕ್ತೀರಾ ಅಂತ. ಆಮೇಲೆ ಕಫ ಆದರೆ ಈ ಸಿರಪ್ ಹಾಕ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆದರೆ ಆಗಿರಲಿಲ್ಲ, ಲೈಟಾಗಿ ಕೆಮ್ಮು ಸ್ಟಾರ್ಟ್ ಆಗಿತ್ತು, ಬಂದ್ಬಿಡುತ್ತೆ ಅಂತ ಭಯಕ್ಕೆ ಹಾಕಿದ್ದೀನಿ ಸ್ವಲ್ಪ.
ಎಲ್ಲರ ಮನೇಲಿ ಇರೋದು ಸಮಸ್ಯೆ ಅಂದರೆ ಏನು ಅಂತಂದರೆ ಮಕ್ಕಳಿಗೆ ಸೊಳ್ಳೆ ಕಚ್ಚುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಮೆಡಿಕಲಲ್ಲಿ ಕೇಳು ಅಂತ ಹೇಳಿದಾಗ ಗುಡ್ ನೈಟ್ ಇದು ಹೊಸ ಬ್ರ್ಯಾಂಡ್ ಬಂದಿದೆ ಇವಾಗ, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಮಕ್ಕಳು ಬಟ್ಟೆ ಮೇಲೆ ಹಚ್ಬಿಟ್ರೆ ಇದು ಯಾವ ಸೊಳ್ಳೆನೂ ಕಚ್ಚಲ್ಲ, ಏನೂ ಇಲ್ಲ. ಇದನ್ನು ನಾನು ತರಿಸಿದ್ದೀನಿ, ನಿಮಗೂ ಬೇಕು ಅಂದರೆ ತರಿಸ್ಕೊಳ್ಳಿ, ಅಂಗಡೀಲಿ ಸಿಗುತ್ತೆ.
ನಮ್ಮಮ್ಮಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಗಿಡಗಳಂದರೆ, ಅದಕ್ಕೋಸ್ಕರನೇ ಫುಲ್ ಸುತ್ತ ಗಿಡಗಳು ಹಾಕ್ಕೊಂಡಿದ್ದಾರೆ. ಸಖತ್ ಇಷ್ಟ. ಮನೆ ಲೈನ್ ಉದ್ದಕ್ಕೂ ವರಲಕ್ಷ್ಮಿ ಕೂರಿಸ್ತಾರಂತೆ ಎಲ್ಲ. ಇವಾಗ ವರಲಕ್ಷ್ಮಿ ಹಬ್ಬದ ಆಲ್ರೆಡಿ ಸ್ಟಾರ್ಟ್ ಮಾಡಿ ಪೂಜೆನ ಮಾಡಿಬಿಟ್ಟಿರ್ತಾರೆ. ಹೊರಗಡೆ ಸ್ವಲ್ಪ ಹೊತ್ತು ಕರ್ಕೊಂಡು ಬರ್ತೀನಿ ನಾನು ಯಾವಾಗಲೂ. ಕರ್ಕೊಂಡು ಬಂದಿದ್ದೀನಿ. ಓಯ್ ಬಂಗಾರಿ, ಇಲ್ಲಿ ಗಿಡಗಳನ್ನ ನೋಡೋದು.
ಆಮೇಲೆ ಮನೆ ಮುಂದೆ ಸ್ವಲ್ಪ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಗಾಡಿ ಎಲ್ಲ ಆಚೆ ನಿಲ್ಲಿಸ್ಬಿಟ್ಟು ತೊಳೆದ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಹಾಕ್ತಿದ್ದೆ. ಆಮೇಲೆ ತುಂಬ ಜನ ಕೇಳಬೇಡಿ ಆಗಲೇ ತಣ್ಣೀರೆಲ್ಲ ಮುಟ್ತಿದ್ದೀರಾ ಅಂತ. ಹೌದು, 5 ಮಂತ್ ಆದಮೇಲೆ ಮುಟ್ಟಿದೆ ನಾನು. ಅದಕ್ಕೋಸ್ಕರನೇ ನಾನೇ ಆಚೆ ಕಡೆ ಎಲ್ಲ ತೊಳಿತಿದ್ದೆ. ಯಾಕೆ ಅಂತಂದರೆ ನಮ್ಮ ಮನೇಲಿ ಯಾರಿಗೂ ಅಷ್ಟಾಗಿ ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ. ಅದಕ್ಕೋಸ್ಕರನೇ ನಾನೇ ರಂಗೋಲಿ ಬಿಡಿಸ್ಬಿಟ್ಟು ಇದು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಪಾಪು ಮತ್ತೆ ಮಲಿಕೊಂಡ್ಮೇಲೆ ಮಲಿಕೊಳ್ಳೋಣ ಅಂತ ಅಂದ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸೋಣ ಅಂತ ಅಂದ್ಬಿಟ್ಟು ಆಚೆ ಕಡೆ ಗಾಡಿ ನಿಲ್ಲಿಸ್ತಾ ಇದ್ದೆ. ಆಮೇಲೆ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ತೆ. ನನಗೆ ಅಷ್ಟಾಗಿ ಬರಲ್ಲ, ಇಷ್ಟೇ ಬರೋದು. ಅದಾದಮೇಲೆ ನನ್ನ ಮಗಳು ಮತ್ತೆ ಮಲ್ಕೊಂಡ್ಳು, ಅವಳ ಜೊತೆ ನಾನು ಮಲ್ಕೊಂಡಿದ್ದೆ. ಆಮೇಲೆ ನನ್ನ ತಂಗಿ ಎದ್ದೊಳೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊತಿದ್ಲು. ಆಮೇಲೆ ನನ್ನ ತಂಗಿ ತಾಂಬೂಲನೆಲ್ಲ ಇಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ಲು. ನನ್ನ ತಂಗಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾಳೆ ಪೂಜೆನ. ಅದಾದಮೇಲೆ ರಾಘವೇಂದ್ರ ನಂಬಕ್ಕೆ ಕಾರಣ ನನ್ನ ತಂಗಿನೇ. ನನ್ನ ತಂಗಿನೇ ಹೇಳಿದ್ದು, ಅಕ್ಕ ನಂಬು, ನಿನಗೆ ಒಳ್ಳೇದಾಗುತ್ತೆ, ನಿನಗೊಂದು ಮಗು ಆಗುತ್ತೆ ಅಂತ ಅಂದ್ಬಿಟ್ಟು ನಂಬಿಸಿದ್ದೆ ಅವಳು. ನಂಬಿದ್ದಕ್ಕೆ ಒಳ್ಳೆ ಫಲ
ಅದಾದಮೇಲೆ ನಾನು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಇನ್ನೊಂದು ವಿಷಯ ತಿಳಿಸ್ತೀನಿ, ಕೇಳಿಸ್ಕೊಳ್ಳಿ. ಯಾವತ್ತು ಮಾರ್ಚ್ 14 ಮಕ್ಕಳು ಯಾವ್ಯಾವ ಮಕ್ಕಳು ಹುಟ್ಟಿದೆಯೋ ಅವತ್ತಂತೂ ನಿಮ್ಗೆ ಅದೃಷ್ಟ ಅಂದರೆ ಅದೃಷ್ಟ. ಯಾಕೆ ಅಂತಂದರೆ ಅವತ್ತು ಲಕ್ಷ್ಮಿ ಹುಟ್ಟಿದ ದಿವಸ. ಅಂದರೆ ನಾವೆಲ್ಲ ಹೇಗೆ ಬರ್ತಡೇ ಮಾಡ್ಕೋತೀವೋ ಹಾಗೆ ಲಕ್ಷ್ಮಿ ಹುಟ್ಟಿದ ದಿವಸ ಅಂತೆ ಅವತ್ತು. ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ, ಹೋಗಿ ಗೂಗಲಲ್ಲಿ ಕೂಡ ಸರ್ಚ್ ಮಾಡಿ ಗೊತ್ತಾಗುತ್ತೆ. ಮಾರ್ಚ್ 14 ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಅದಾದಮೇಲೆ ಸ್ವಲ್ಪ ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋಸ್ ತೊಗೊಂಡಿದ್ದು ತುಂಬ ಚೆನ್ನಾಗಿ ಬರ್ತಿತ್ತು. ಪೋಸ್ಟ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಹೋಗಿ ಚೆಕ್ಔಟ್ ಮಾಡಿ. ಅದಾದಮೇಲೆ ಸ್ವಲ್ಪ ರೀಲ್ಸು ಕೂಡ ಮಾಡಿ. ಆಮೇಲೆ ಈ ಡ್ರೆಸ್ ಏನಾದ್ರು ಬೇಕು ಅಂತಂದರೆ ಹೋಗಿ ಇನ್ಸ್ಟಾಗ್ರಾಮಲ್ಲಿ ನನ್ನ ವೀಡಿಯೋಗೆ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಿಮಗೆ DM ಒಂದು ಬೀಳುತ್ತೆ. ಇದಕ್ಕೂ ಲಿಂಕ್ ಅಂತ ಹೋಗಿ ಕಮೆಂಟ್ ಮಾಡಿ ನಿಮಗೆ ಡ್ರೆಸ್ ಬೇಕು ಅಂತಂದರೆ. ಇದು ಓನ್ಲಿ 500 ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾನು ವೆಡ್ಡಿಂಗ್ ಆ್ಯನಿವರ್ಸರಿಲಿ ತೊಗೊಂಡಿದ್ದೆ. ಇಲ್ಲಿ ನೋಡಿ ಯಾವ ಥರ ಹೂ ಇಡ್ತಿದ್ದಾಳೆ ಅಕ್ಕ, ಎಲ್ಲ ಟ್ರೆಂಡಲ್ವ ಹೂ ಇಟ್ಕೊಂಡು ಫೋಟೋಸ್ ತೊಗೊಳ್ಳೋದಲ್ಲ, ನೀವು ಹಂಗೆ ಮಾಡಿ ಅಂತ ಮಾಡ್ತಿದ್ಲು. ಏನೋ ಒಂಥರ ಕಾಣಿಸ್ತಿದೆ, ಸುಮ್ಮನೆ ತಕ್ಕೋತಾ ಇದೆ.
ಈ ಕಡೆ ಮಾಡ್ಕೋತೀನಿ ತಡಿ, ಅವಳು ಆ ಕಡೆ ತಿರ್ಕೊಂಡು ನೋಡ್ತಾವಳು. ಸಂತೂರ್ ಮಮ್ಮಿ ಅಂತ ಅವ್ರ ಮಗಳು ಇವರು, ಅವ್ರ ಮಗಳು ಇವರು, ಸಂತೂರ್ ಮಮ್ಮಿ ಆಂಟಿ ಅಲ್ವಾ? ಮಗಳು.
ನನ್ನ ಮಗಳಂತೂ ಎಲ್ಲರ ಹತ್ರನೂ ಹೋಗ್ತಾಳೆ, ಯಾರ ಹತ್ರನೂ ಹೋಗಲ್ಲ ಅಂತ ಹೇಳಲ್ಲ. ಸಿಕ್ಕಾಪಟ್ಟೆ ಸೆಟ್ ಆಗಿದ್ದಾಳೆ. ಆದರೆ ಮುಂದಕ್ಕೆ ನೋಡಬೇಕು ಯಾವ ಥರ ಅಂತ ಗೊತ್ತಿಲ್ಲ. ಈಗಂತೂ ಎಲ್ಲರ ಹತ್ರ ಹೋಗ್ತಾಳೆ. ಆಮೇಲೆ ಮಧ್ಯಾಹ್ನಕ್ಕೆ ಸ್ವಲ್ಪ ಬಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೇ ಸ್ವಲ್ಪ ಬಾತ್ ಮಾಡಿದೆ. ಅದಾದಮೇಲೆ ಅಮ್ಮನೂ ಸ್ವಲ್ಪ ಅಡುಗೆ ಮಾಡ್ತಿದ್ರು. ಅದಾದಮೇಲೆ ಬಾತ್ ತಿಂದ್ಬಿಟ್ಟು ನನ್ನ ಮಗಳನ್ನ ಆಚೆ ಕೂರಿಸ್ಕೊಂಡಿದ್ರು. ಅವಳೇನು ಮಾಡ್ತಿದ್ದಾಳೆ ನೋಡಿ, ಕೈಯಲ್ಲಿ ಅವಳಿಗೆ ಅವಳು ಹೊಡ್ಕೋತಿದ್ದಾಳೆ. ಅಂದರೆ ಬಳೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ಜೋರು ಜೋರಾಗಿ ಹೊಡ್ಕೊಂಡು ಸೌಂಡ್ ಬರ್ಸ್ಕೊತಿದ್ದಾಳೆ. ನಾವೆಲ್ಲ ನಗಾಡ್ತಿ ಇಟ್ಬಿಟ್ಟು ಅದಾದಮೇಲೆ ಅಮ್ಮನೂ ವಡೆನೂ ಮಾಡಿದರು, ಅದನ್ನು ತಿಂದ್ಕೊಂಡು ಫುಲ್ ಎಂಜಾಯ್ ಮಾಡ್ತು. ನಾನಂತೂ ಹಾಸನಲ್ಲಿರೋ ವಡೆನೇ ಬೇರೆ, ಇಲ್ಲೇ ವಡೆನೇ ಬೇರೆ ಮಿಸ್ ಮಾಡ್ಕೊಬಿಟ್ಟಿದ್ದೆ. ಅದಾದಮೇಲೆ ಸ್ವಲ್ಪ ಹೊತ್ತು ನಾನು ಗೊತ್ತಿರೋರ ಮನೆಗೊಬ್ರು ಮನೆಗೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ಹೊತ್ತು ಅವಳನ್ನ ಟೈಮ್ ಪಾಸ್ ಮಾಡಿಸ್ತೀನಿ.
ಅದಾದಮೇಲೆ ಅಲ್ಲೇ ಪಕ್ಕದಲ್ಲೇ ಅರಿಶಿನ ಕುಂಕುಮ ಕರೆದ್ರು. ಏನು ಚೆನ್ನಾಗಿ ಬರ್ಸಿದ್ದಾರೆ ನೋಡಿ ರಂಗೋಲಿನ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂತಂದರೆ ಅವ್ರ ಮುಂದೆ ನಾವೇನೂ ಅಲ್ಲ. ಅವ್ರ ಮನೆಯೂ ಕೂಡ ಅಷ್ಟು ಚೆನ್ನಾಗಿತ್ತು. ನಾನು ಇದೇ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿರೋದು. ಅವರು ನಮಗೆ ಪರಿಚಯ ಆಗಿದ್ದು ಇವಾಗ ಅವ್ರ ಅಂಗಡಿ ಇಟ್ಟಿದ್ದಾರೆ, ಅಲ್ಲಿ ಪರಿಚಯ ಆಗಿದ್ದು. ಆ ಲಕ್ಷ್ಮಿನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ ಅವ್ರ ಮನೇಲಿ, ಅಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಯಾಕೆ ಅಂತಂದರೆ ಅವ್ರಿಗೆ ಯಾಕಂದರೆ ಗೊತ್ತಿಲ್ಲ ಅಲ್ವಾ, ಕಂಫರ್ಟಬಲ್ ಆಗಿರಲ್ಲ ಅಲ್ವಾ ಯಾರಿಗೂ ವೀಡಿಯೋ ಮುಂದೆ ಬಂದು, ಅದಕ್ಕೋಸ್ಕರ ನಾನು ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ನನ್ನ ತಂಗಿನೂ, ಇದು ನನ್ನ ತಂಗಿದು ಔಟ್ಫಿಟ್ ಬಂದು ಯಾವ ಫ್ಲಿಪ್ಕಾರ್ಟಲ್ಲ ಯಾವ ಮೀಶೋದಲ್ಲೂ ತೊಗೊಂಡಿಲ್ಲ, ಆನ್ಲೈನಲ್ಲಿ ತೊಗೊಂಡಿದ್ದೆ, ಮೈಸೂರು ಸಿಟೀಲಿ ತೊಗೊಂಡಿರೋದು. ಅದಾದಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಮ್ಮ ಏರಿಯಾದಲ್ಲೇ ಒಂದು ಪುಟ್ಟ ಚಾಮುಂಡಿ ತಾಯಿ ದೇವಸ್ಥಾನ ಇದೆ, ಅದಕ್ಕೆ ಅಲ್ಲಿಗೆ ಹೋಗಿ ಕೈ ಮುಗ್ಕೊಂಡು ಬರೋಣ, ಪಾಪುನ ಯಾವತ್ತೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿಲ್ವಲ್ಲ ಅಂತ ಅಂದ್ಬಿಟ್ಟು, ಅಂದರೆ ತಾಯ್ತ ಕಟ್ಸೋಣ ಅಂತ ಕರ್ಕೊಂಡೋಗಿದ್ದು. ಅದಾದಮೇಲೆ ಇವತ್ತೇ ಕರ್ಕೊಂಡೋಗಿರೋದು, ಅದಕ್ಕೋಸ್ಕರನೇ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋದು. ಇದೇ ಚಾಮುಂಡಿ ತಾಯಿ ನಮ್ಮ ಏರಿಯಾಗೆ ಈ ಥರ ದೇವಸ್ಥಾನನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅದರಲ್ಲೂ ಆಷಾಢ ಶುಕ್ರವಾರ ಬಂದಿತ್ತಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ನಾನು ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ 3 ರೌಂಡ್ ಸುತ್ತೋಣ ಅಂತ ಅಂದ್ಬಿಟ್ಟು ನಾನು ಪಾಪು ಎಲ್ಲರನ್ನೂ ಕರ್ಕೊಂಡು ರೌಂಡ್ ಸುತ್ತಕೊಂಡು ಆಮೇಲೆ ಅದಾದಮೇಲೆ ಮನೆಗೆ ವಾಪಸ್ ಹೋಗೋಣ ಅಂತ ಹೋದೆ. ಆಮೇಲೆ ನೋಡಿ ನನ್ನ ಮಗಳಿಗೆ ಕುಂಕುಮ ಇಟ್ಟಿದ್ದೀನಿ, ಅದನ್ನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಪಾಪುಗೆ ಈ ಡ್ರೆಸ್ನ ಹಾಕಿದ್ದೆ, ಕೈ ತುಂಬ ಬಳೆ ಹಾಕಿದ್ದೆ, ಫ್ರಾಕ್ ಹಾಕಿದ್ದೆ ಸಿಂಪಲಾಗಿ. ಅದಾದಮೇಲೆ ಅರಿಶಿನ ಕುಂಕುಮಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದೆ. ಅದಾದಮೇಲೆ 3 ಮನೆಗೇನೋ ಹೋಗಿದ್ದೆ, ಇದು ಫಸ್ಟ್ನೇ ಮನೆ. ಅದಾದಮೇಲೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ಇದು ಎರಡನೇ ಮನೆಗೆ ಹೋಗಿದ್ದೆ, ಅಲ್ಲಿ ಅರಿಶಿನ ಕುಂಕುಮ ತೊಗೊಂಡು ಬಂದೆ. ಮುತ್ತೈದೆ ತಾಯಿಗೆ ಅರಿಶಿನ ಕುಂಕುಮ ಅನ್ನೋದು ಎಷ್ಟು ಶ್ರೇಷ್ಠ ಅಲ್ವಾ. ನನಗಂತೂ ಕುಂಕುಮ ಅರಿಶಿನ ಅಂತ ಈಗಂತಲ್ಲ, ಚಿಕ್ಕ ವಯಸ್ಸಿಂದನೂ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅದಾದಮೇಲೆ ಅಲ್ಲಿಂದ ತೊಗೊಂಡು ಇದು ಅದೇ ಎರಡನೇ ಮನೆ ಅಂದ್ನಲ್ಲ, ಅಲ್ಲಿ ವೀಡಿಯೋ ಮಾಡಿದ್ದು.
ಓ, ಈ ಥರ ಕೂರಿಸ್ಬಿಡ್ತೀರಾ ನೀವು?
ಅವರು ವಿಗ್ರಹ ಈ ಥರನೇ ಕೂರಿಸ್ಬಿಡ್ತಾರಂತೆ ವರ್ಷ ವರ್ಷನೂ, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ಆದರೂ ಎಷ್ಟು ನಿಷ್ಠೆಯಿಂದ ಮಾಡಬೇಕಲ್ವಾ ಅಕ್ಕ?
ಲಕ್ಷ್ಮಿ ದಿವಸ ಹುಟ್ಟಿರೋದು ಗೊತ್ತಾ?
ಇದು ಮೂರನೇ ಮನೆ, ಇಲ್ಲಿಗೆ ಮುಕ್ತಾಯ ಆಯಿತು.
ಅವಳು ಲಕ್ಷ್ಮಿ ಹುಟ್ಟಿದ ದಿವಸ ಹುಟ್ಟಿರೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ನ ತಪ್ಪದೆ ಕ್ಲಿಕ್ ಮಾಡಿ.
ನೋಡ.